ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಂದಿದೆ, ಗಣಪತಿ ದೇವಸ್ಥಾನ ಒಂದಿದೆ. ಎಲ್ಲದಕ್ಕಿಂತ ಮುಂಚೆ 50 ವರ್ಷಕ್ಕೆ ಮುಂಚೆ ಈ ವಜ್ರಮುನೇಶ್ವರ ದೇವಸ್ಥಾನ ಕಟ್ಟಿದ್ರು. ದೇವಸ್ಥಾನದಲ್ಲಿ ಏನು ತುಂಬ ವಿಶೇಷ ಅಂದರೆ, ಯಾರಿಗೇನೇ ಒಂದು ಕೋರಿಕೆ ಬೇಡಿಕೊಂಡು ಬಂದು ಇಲ್ಲಿ ಕೂತ್ರೇನೋ ಜಪ ಮಾಡಿ ಅವರನ್ನು ಧ್ಯಾನ ಮಾಡಿ ಹೋದರೆ ಅವ್ರು ಏನು ನೆನೆಸ್ಕೊತಾರೋ ಅದೆಲ್ಲ ನಡೀತದೆ. ಮಕ್ಕಳು ಇಲ್ದಿರೋರ್ಗೆ ಮಕ್ಕಳಾಗುತ್ತೆ, ಮದುವೆ ಆಗದಿರೋರ್ಗೆ ಮದುವೆ ಆಗುತ್ತೆ, ಮನೆ ಬೇಕು ಅನ್ನೋರ್ಗೆ ಮನೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಇರೋರಿಗೆ ಒಳ್ಳೆ ಆರೋಗ್ಯ ಕೊಡ್ತಾನೆ ಭಗವಂತ. ಎಷ್ಟೋ ಜನ ಎಂತೆಂಥ ಕಾಯಿಲೆಗಳೆಲ್ಲ ಬಂದು ಇಲ್ಲಿ ನಿರ್ವೃತ್ತಿ ಮಾಡ್ಕೊಂಡು ಹೋಗವ್ರೆ. ಇಲ್ಲಿ ಏನು ತುಂಬ ಒಂದು ವಿಶೇಷ ಅಂದರೆ, ಫಸ್ಟ್ನೇ ದಿನ ಗಣಪತಿ ಹೋಮ ನಡೀತದೆ. 100ಕ್ಕೆ 100 ನಡೆಯುವಂಥ ಜಾಗ. ಇಲ್ಲಿ ಸತ್ಯವಂಥದ್ದು ನಡೆಯುವುದನ್ನು ನೀವು ನೋಡಬೇಕಾಗಿದ್ದರೆ, ಇಲ್ಲೇ ಒಬ್ಬರು ತುಂಬ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂತೇಳಿ ಕಳಿಸ್ಬಿಟ್ಟಿದ್ರು ಕೊರೋನಾ ಬಂದು. ಅಂಥವ್ರನ್ನ ಇಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಬೇಡ್ಕೊಂಡು ಹೋಗಿ ಭಕ್ತಿಯಿಂದ ಬೇಡಿ ತುಂಬ ಇದಾಗಿ ಬಂದು ಇವಾಗ ಆರಾಮಾಗಿ ಓಡಾಡ್ತಾವ್ರೆ. ಎಲ್ಲವೂ ನೀವು ಏನೇ ನೆನೆಸ್ಕೊತೀರೋ ಅದೆಲ್ಲ ನಡೆಯುವಂಥ ಶಕ್ತಿಯಾದಂಥ ಶ್ರೀ ವಜ್ರಮುನೀಶ್ವರ ಸ್ವಾಮಿ. ಓಂ ಶ್ರೀ ವಜ್ರಮುನೀಶ್ವರಾಯ ನಮಃ. ಮರಿಯಪ್ಪನಪಾಳ್ಯ 8th cross, Shri ಮರಿಯಪ್ಪನಪಾಳ್ಯದ ಗಾಯತ್ರಿ ದೇವಿ ಪಾರ್ಕು ಆಪೋಸಿಟಲ್ಲಿ ಬರುತ್ತೆ. ಗಾಯತ್ರಿ ದೇವಿ ಪಾರ್ಕಿಗೆ ಬರೋರು ಇಲ್ಲಿ ಬರ್ಬೋದು. ಎಲ್ಲ ಭಕ್ತರು ಬರ್ತಾರೆ, ಇಲ್ಲಂತಲ್ಲ, ಎಲ್ಲೆಲ್ಲಿ ಕಡೆಯಿಂದ ಬರ್ತಾರೆ.